ನಮಸ್ಕಾರ ಮತ್ತೆ welcome back to.
Enjoy this fucking view, bro.
ಗುಂಡಿಗೆ ಬೇಕು. ಮೂರ್ ಕಡೆ ಗಾಡಿ ಕೈ ಕೊಡ್ತು. ಬಂದ್ವಿ ಬಂದ್ವಿ. ನಿನ್ನೆ ನಾವು ಬಂದಾಗ ಮಳೆ ಇತ್ತು. ವಿಜಯ್ ಫ್ಯಾನ್ ಅಂತೆ. ನಾವು ಹೋಗಿ ಜೀಪ್ ಕಣ್ಣನ್ ಅವರ friend Selva bro ಇವರೇ.
Selva bro
ನೆಕ್ಸ್ಟ್ ಫ್ರೆಂಡ್ಸ್ ಅನಿಮಲ್ಸ್ ಎಲ್ಲ ಕಾಣತ್ತಂತೆ. ಮೇಯ್ನ್ ಆಗಿ ನಾವು ಆನೆ ನೋಡ್ಬೇಕು.
and ಇದು ನಮ್ಮ ಪಂಚ
ಆನೆ ನೋಡಿ,
ಅಂಡ್ ಅಂಡ್
ನೀವಿರೋದ ಇನ್ನೂರೈವತ್ತು ಜನ ಸಬ್ಸ್ಕ್ರೈಬರ್ ನೋಡ್ಲಿ ಅಂತ. ಏನೇನ್ ಮಚ್ಚ? Annamalai tiger reserve, Coimbatore. Junior Pappanna. Food ಎಲ್ಲ ಬಂದಿದೆ, ಕರಿ ದೋಸೆ ಬಂದಿದೆ, ಟೇಸ್ಟ್ ಮಾಡ್ತಾ ಇದ್ದೀನಿ.
ಬಟರ್ ಫೀಲ್ ಇದೆ ತುಪ್ಪದ್ದು.
ನಾವಿವಾಗ ಹೋಟೆಲಿಂದ ಚೆಕ್ಔಟ್ ಆಗಿ ನಮ್ಮ ತವರು ಮನೆ ಕಡೆ ಹೊರಟ್ವಿ. ಟ್ರಿಪ್ಪು ಮುಗೀತು. ಎಷ್ಟೇ ಊರು ಸುತ್ಕೊಂಡು ಬಂದ್ರು ನಮ್ಮೂರು ನಮಗೆ ಗ್ರೇಟ್.
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು.
ನಮಸ್ಕಾರ ಮತ್ತೆ welcome back to day five ವ್ಲಾಗ್ಗೆ. ಬೆಳಗಿನ ಜಾವ ನಾಲ್ಕೂವರೆಗೆ ಎದ್ದೇಳ್ಬೇಕಿತ್ತು. ಅವ್ರು ನಾಲ್ಕು ಗಂಟೆಗೆ ಹತ್ತು ಸತಿ ಕಾಲ್ ಮಾಡ್ಯಾರೆ. ನಾವು ದೈತ್ಯಗಳ ಥರ ಮಲಗಿದ್ವಿ. ಲೇಟ್ ಆಗೋಗಿದೆ, ನಾಲ್ಕು ನಲ್ವತ್ತು ಟೈಮ್ ಈಗ. ಚಂದವ್ರೆ ಮತ್ತೆ ಆರಾಮ?
ಅವನಮ್ಮನ್ ಜ್ವರ ಬಂದ್ರೆ ಬಂತು ಮಚ್ಚ.
ಏನಪ್ಪ Akshay
You must enjoy this fucking view, bro.
Bro full ರೊಚ್ಚಿಗೆ ಅದಾವನು. ಯಾವ ರೂಟ್ ಇದು? ಈ ರೂಟಲ್ಲಿ ಒಳ್ಳೆ ಕ್ರೇಜಿ ಸಾಂಗ್ ಹಾಕೊಂಡು ಡ್ರೈವ್ ಚೆಚ್ತಾವ್ರೆ ಗುರು. ಓ ಗುಂಡಿಗೆ ಗುಂಡಿಗೆ ಬೇಕು, ಗುಂಡಿಗೆ ಗುಂಡಿಗೆ. ಮೂರ್ ಕಡೆ ಗಾಡಿ ಕೈ ಕೊಟ್ಟು ಮೂರ್ ಕಡೆಯಿಂದ ಸರಿ ಮಾಡ್ಕೊಂಡ್ರು. ಡ್ರೈವರ್ ಎಲ್ಲ ಎಷ್ಟು ಸಪೋರ್ಟಿವ್ ನೋಡ್ಗುರು. ಏನಾದ್ರು ಆಯ್ತು ಅಂದ್ರೆ ಎಲ್ಲ ಬಂದ್ಬಿಡ್ತಾರೆ, ಅದು ಖುಷಿ ವಿಷಯ. ಬಂದ್ವಿ ಬಂದ್ವಿ ಕೊಲುಕುಮಲೈ ಫಾರೆಸ್ಟಿಗೆ ಬಂದ್ವಿ ಈಗ ಸನ್ರೈಸ್ ನೋಡೋಕ್ಕೆ. ನೆಕ್ಸ್ಟ್ ಲೆವೆಲ್ ವ್ಯೂ ಇದೆ ಗುರು, ಅಲ್ಟಿ. ಅದರಲ್ಲೂ ಜೀಪಲ್ಲಿ ಬಂದಿದ್ದ ಎಕ್ಸ್ಪೀರಿಯನ್ಸೇ ನೆಕ್ಸ್ಟ್ ಲೆವೆಲ್ ಇತ್ತು. ಹೋಗುವ. ನಿನ್ನೆ ನಾವು ಬಂದಾಗ ಮಳೆ ಇತ್ತು. ನಾನು ವ್ಯೂ ಸಿಗೋ ಡೌಟು, ನೆಮ್ಮದಿಯಾಗಿ ಮಲ್ಗೋಣ ಅಂತ ಹೇಳ್ಬಿಟ್ಟಿದ್ದೆ ಎಲ್ಲರಿಗೂ. ಮಲಗ್ಬಿಟ್ಟಿದ್ರೆ ಜೀವನದಲ್ಲಿ ಮಾಡ್ತಿದ್ದು ದೊಡ್ಡ ತಪ್ಪಾಗ್ಬಿಟ್ಟಿರೋದು. ಜೀಪ್ ಜರ್ನಿ ಮಾಡ್ತಾಯಿದ್ದೆ ಅನ್ನಿಸ್ತು. ಟ್ರೆಕ್ಕಿಂಗೇ ಇಲ್ಲ ಇಲ್ಲಿಗೆ, ತುಂಬ ಕಮ್ಮಿ. ರೀಚ್ ಆದ್ವಿ ವ್ಯೂ ಪಾಯಿಂಟ್ಗೆ. ನೋಡೋದೆ ಈಗ. ಬಂದಿದ್ದಕ್ಕೂ ಬರ್ತಿತ್ತು ಗುರು, ಕ್ರೇಜಿ ವ್ಯೂ ಇದೆ, ನೆಕ್ಸ್ಟ್ ಲೆವೆಲ್ಲು.
ಓ ಅಲೆಮಾರಿನ ಅಲೆಮಾರಿ, ತರಗೆಲೆಯ ಹಾಗೆ ಅಲೆವ ಅಲೆಮಾರಿ. ಏ ಅಲೆಮಾರಿನ ಅಲೆಮಾರಿ, ಅವನಾಡಿಸೋ ಹಾಗೆ ನಡೆವ ಅಲೆಮಾರಿ. ಹ, ಏಳುತ್ತ ಬೀಳುತ್ತ ಹಾರುತ್ತ ಜಿಗಿಯುತ್ತ ಈಜಾಡುವನ ಅಲೆಮಾರಿ. ನಕ್ಷೆಯೇ ಇಲ್ಲದೆ ಭೂಮಿಯ ಸುತ್ತ ವಿಳಾಸವೇ ಇಲ್ಲದ ಅಲೆಮಾರಿ. ಬದುಕಿನ ಜಟಕ ಬಂಡಿಯ ನಡೆಸುವನೇ ಆ ಸಾಹೇಬ, ಅವನು ಹುರ್ರೆಂದರೆ ಸಾಕು ಸೋಲದೆ ಓಡುವೆ ಮುಂದಕ್ಕೆ ಸಾಗಿ. ಅಲೆಮಾರಿನ ಅಲೆಮಾರಿ.
ದೂರ ಬಂದಿದ್ಕು ಸನ್ರೈಸ್ ಸಿಕ್ತು, ಅದೊಂದೇ ಖುಷಿ ವಿಷಯ ಗುರು. ನೆಕ್ಸ್ಟ್ ಲೆವೆಲ್ ವ್ಯೂ ಇದು, ಅಲ್ಟಿ ಎಕ್ಸ್ಪೀರಿಯನ್ಸ್. ನಿನ್ನೆ ನೈಟ್ ಏನಾದರೂ ಮನ್ಸು ಚೇಂಜ್ ಮಾಡಿ ಹಂಗೆ ಹೋಗ್ಬಿಟ್ಟಿದ್ರೆ ಹ್ಯೂಜ್ ಲಾಸ್ ಆಗ್ತಿತ್ತು. ಮೋಟಿವೇಟ್ ತುಂಬಿದ ಶೆಟ್ಟಿ ಹಾಗೂ ಆಕಾಶ್ ಅವ್ರಿಗೆ ಒಂದು thanks. ನಾವು ಬಂದಾಗ ಹೆವಿ ಕ್ರೌಡ್ ಇದ್ರು, ಈಗೆಲ್ಲ ಕ್ರೌಡ್ ಖಾಲಿ ಆದರು. ನಾವು ಒಂದು ಒಳ್ಳೊಳ್ಳೆ ಫೋಟೋಗಳನ್ನ ಎತ್ಕೊಂಡ್ವಿ. ಇಲ್ಲಿಗೆ Kolukkumalai ಸನ್ರೈಸ್ ಟ್ರೆಕ್ ನಾವು ಮುಗಿಸಿದೀವಿ. ಬಂದಿದ್ಕೂ ವರ್ತಿತ್ತು. ಏನು ಮಚ್ಚ, ಸಖತ್ ವ್ಯೂ ಸಿಕ್ತು ಗುರು.
ಸ್ವಲ್ಪ ನಮಗೆ jeep
Jeep ride next level ಅಲ್ಟಿ. ಬನ್ನಿ, ಮಿಸ್ ಮಾಡಬೇಡಿ. ಬಟ್ ಬುಕ್ಕಿಂಗ್ ಅಂತೂ ಮಾಡಬೇಡಿ, ಡೈರೆಕ್ಟಾಗಿ ಬನ್ನಿ, ಡೈರೆಕ್ಟಾಗಿ ಬನ್ನಿ. ಚೀಪು ಚೀಪು ಫುಲ್ ಚೀಪಲ್ಲಿ. ಸನ್ರೈಸ್ ವ್ಯೂನ ಮುಗಿಸ್ಕೊಂಡು ಈಗ ಜಾಗ್ವಾರ್ ಪಾಯಿಂಟ್ ನೋಡಕ್ಕೆ ಹೊರಟಿದ್ದೀವಿ. ಇಲ್ಲಂತೂ ಕ್ರೇಜಿಯಾಗಿ ಜನ ಅವ್ರೆ. ಅಲ್ಲೇನೋ ಅಷ್ಟೊಂದು ನಮಗೆ ಸಿಗಲಿಲ್ಲ. ಇಲ್ಲಿ ಬೇಜಾನ್ ಜನ ಇರಂಗಿದ್ದಾರೆ ಗುರು. ದಮ್ಮೊಡಿದನ ಬಾಯಲ್ಲೋಗೆ ಬರುತ್ತಿದೆ. Is good, ಅದು ಓಕೆ, ವ್ಯೂ ಚೆನ್ನಾಗಿರುತ್ತೆ. ಆದರೆ ಟ್ರಯಲ್ಸ್ ಇರುತ್ತಲ್ಲ, ಹೋಗೋ ಡೆಸ್ಟಿನೇಷನ್ಗಿಂತ ಹೋಗೋ ದಾರಿ ಚೆಂದ ಅಂತ ದೊಡ್ಡವ್ರು ಹೇಳ್ತಾರಲ್ಲ, ಅದೇ ಥರ. ಬಟ್ ಇಲ್ಲಿ ಡೆಸ್ಟಿನೇಷನ್ನು ಚೆನ್ನಾಗಿದೆ, ದಾರಿನೂ ಚೆನ್ನಾಗಿದೆ.
ಆ ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ನೋಡಿ, ಟ್ರೆಕ್ಕು ಮಾಡದೆ ಒಳ್ಳೊಳ್ಳೆ ವ್ಯೂ ನೋಡಬೇಕು ಅಂದರೆ Kolukkumalai trekking ಬರ್ರಿ. ಪೀಸ್. ಬಿಸ್ನೆಸ್ ಮಾಡೋಣ, ಆಫರ್ ಕ್ಲೋಸಸ್ ಸೂನ್. ಸಖತ್ ವ್ಯೂ, ಸುತ್ತಮುತ್ತ ಎಲ್ಲ ನೋಡಿದ್ರು ಬೆಟ್ಟ ಗುಡ್ಡ ಟೀ ಪ್ಲಾಂಟೇಶನು. ಇದನ್ನೆಲ್ಲ ನೋಡ್ಕೊಂಡು ನಮ್ಮ ಜೀಪ್ ಕಡೆಗೆ ನಾವು ಹೊರಟ್ವಿ. ಎಲ್ಲೇ ಹೋದ್ರೂ ನಮ್ಮ ಕನ್ನಡದವ್ರು ಸಿಗ್ತಾರೆ, ಅದೊಂದು ಖುಷಿ ವಿಷಯ.
ನೋಡು ಗೆಳತಿ.
ಅಷ್ಟು ವ್ಯೂ ಇದ್ದಿದ್ದು ಫುಲ್ಲು ಫಾಗ್ ಕವರಾಗಿ ಈ ರೇಂಜ್ಗೆ ಆಗೋಯ್ತು ಗುರು. ಇದು ನೆಕ್ಸ್ಟ್ ಲೆವೆಲ್. ವಿಜಯ್ ಫ್ಯಾನ್ ಅಂತೆ, ರಿಲೀಸ್ ಹಿಂದಿನ ದಿನ ಐದು ಜೀಪ್ ಹಾಕೊಂಡು ಹೊಂಟ್ಬಿಡ್ತಾರಂತೆ ಅಲ್ಲ ತಂಬೆ? Full jolly ride.
ಫ್ಯೂಚರಲ್ಲಿ ಸರಿ ಅದನ್ನು ಇವೆಲ್ಲ ಇನ್ನೊಂದು
ನೇಮ್ Selva. ಅಯ್ಯೋ, ನೈಸ್ ನೇಮ್ ಮಚ್ಚ. ಚಂದ. ಎಲ್ಲಿಂದ ಎಲ್ಗೋದ್ರು ಮೂವಿ ಕ್ಲಾಸ್ ಇದ್ದೇ ಇರತ್ತೆ, ಎಂಜಾರ್ ಇಲ್ಲ ಅನ್ನಂಗಿಲ್ಲ.
ಒಂದು ಹತ್ತು ವರ್ಷ.
ನಾವ್ ಹೋಗಿ ಜೀಪ್ ಕಣ್ಣನ್ ಅವರ ಫ್ರೆಂಡ್ ಸೆಲ್ವಾ ಬ್ರೋ ಇವರೇ.
ಸೆಲ್ವಾ ಬ್ರೋ
ನೆಕ್ಸ್ಟ್ ಏನಾದ್ರು ಬಂದ್ರೆ ಮಕ್ಕರ್ ಆಗದೆ ಇರಬೇಕು ಅಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ವೀಲಾಗರ್ ಇಂದ ಯೂಟ್ಯೂಬ್ ಯೂಟ್ಯೂಬ್ ವಿಡಿಯೋ ಇರ್ಕ.
ಕಾಂಟ್ಯಾಕ್ಟ್ ನಂಬರ್ ಡೀಟೇಲ್ ಅಲ್ಲಿ ಕೊಟ್ಟಿರ್ತೀನಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. Munnar to Munnar pickup drop ಕೊಡ್ತಾರೆ. Thank you bro, thank you Selva bro.
Jai Karnataka bye.
ನಮ್ಮ ರೂಮ್ಗೆ ಬಂದ್ವಿ. Thank you. ಹೌದು, ನಾನು ನೈಟ್ ಹೇಳ್ದಂಗೆ ನಾವು ಇದೇ ಸ್ಟೇಲಿ ಇದ್ವಿ, ಮಕ್ಕರಾದ್ವಿ ಅಂತಲೂ ಹೇಳ್ದೆ. ಬಟ್ ಇಲ್ಲಿ ಕಮ್ಮಿ ಪ್ರೈಸಿಗೆ ಸಿಗ್ತಿತ್ತು. ಬಟ್ ಇದು ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗೇ ಇತ್ತು. ಈ ಥರ ಹಳ್ಳಿ ಮನೆ, ಅಥೆಂಟಿಕೇಟ್ ಕೇರಳ, ಸಾರಿ ತಮಿಳ್ನಾಡಲ್ಲಿರೋ ಥರ ಸಿಕ್ಕಿತ್ತು ನಮಗೆ. ಚೆನ್ನಾಗೇ ಇತ್ತು ಅಂತ ಇದೇನಿಲ್ಲ. ಎಲ್ಲೇ ಹೋಗಿ ಒಳ್ಳೆ ಎ ಸಿ ರೂಮಲ್ಲಿ ಇರ್ಬೋದು, ಬಟ್ ಈ ಫೀಲ್ ಸಿಗಲ್ವಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಅರ್ಥ ಆಗತ್ತೆ ಅದು. ಕ್ರೇಜಿ ಇದು. ಫ್ರೆಂಡ್ಸ್, ಇತ್ತು ನಾವಿರೋದು ಡೇ ಫೈವ್. ಡೇ ಫೈವ್ ಆ ರೂಟಲ್ಲಿ ಏನೋ ಅನಿಮಲ್ಸ್ ಎಲ್ಲ ಕಾಣತ್ತಂತೆ. ಮೇಯ್ನಾಗಿ ನಾವು ಆನೆ ನೋಡಬೇಕು,
ಇದು ಪಂಚ
ಆನೆ ನೋಡಿ.
ಅಂಡ್ ಅಂಡ್ ಮಲಯಾಳಿ ಪಡಿಯೋ
ಬಾಸು ಒಂದು ನಾಲ್ಕು ಡೈಲಾಗ್ ಹೊಡ್ಕೊಂಡವ್ರೆ, ಪೀಸ್ ಆಗವ್ರೆ, ಪೀಸ್ ಪೀಸ್.
ಬಾಟ್ಲಿ ನೀರು ತೋರಿಸ್ಕೊ.
ಹಂಗೆ ಮುನ್ನಾರ್ ಬಿಟ್ಟು ಹೋಯ್ತಾ ಇನ್ನೊಂದು ವ್ಯೂ ಸಿಕ್ತು ಗುರು. ಇಲ್ಲಿ ಎಲ್ಲ ರೌಂಡ್ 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 ಇತ್ತು. ಅದನ್ನು ಹಂಗೆ ಒಂದು ವಿಡಿಯೋ ಹಾಕೋಬಿಡೋಣ. ನೀವಿರೋದೇ ಇನ್ನೂರೈವತ್ತು ಜನ ಸಬ್ಸ್ಕ್ರೈಬರ್ ನೋಡಲಿ ಅಂತ ಬಂದಿದ್ದೀನಿ. ನೋಡಿ, ಚೆನ್ನಾಗಿದೆ ವ್ಯೂ.
ಚಾಚಿದ ಕೈಗೆ ಆಕಾಶವೇ ತಾಗಿದೆ, ಗಿಚಿದ ಹಾಗೆ ಮಳೆ ಬಿಲ್ಲಿ ಮೈಗಂಟಿದೆ.
ಹೊಸ ಸಂವತ್ಸರ ಹೊಸ ಮನ್ವಂತರ ಶುರುವಾಗಿದೆ ಆಗಿದೆ ಈಗ.
ಕೇಳಲ್ಲ,
ಏನೇನು ಮಚ್ಚ?
ಕಾರು ಬೈಕು ಇಟ್ಕೊಂಡು ಇಲ್ಲಿ ಬರಲೇಬೇಕು.
ಮಚ್ಚ ಟೀ ಅಂಗಡಿ ನಿಲ್ಸಲ್ಲ ಹೇಳ್ತೀನಿ.
ಈ ತರ ಸೀನಿಕ್ ವ್ಯೂ ಮಚ್ಚ ಇವೆಲ್ಲ ಮೊಬೈಲಲ್ಲಿ ನೋಡಕ್ ಆಗಲ್ಲ.
ಹ್ಞೂ ಕಣ,
You have to
ಹೌದೌದು,
ಮೊಬೈಲಲ್ಲೇ
ಎಕ್ಸ್ಪೀರಿಯನ್ಸ್. ಆಮೇಲೆ ನಾವು ಬಂದಿರೋ ವಾತಾವರಣ ಮಸ್ತಿದೆ.
ಇವರು ಅಪ್ಪಿ ಮೊಬೈಲ್ ನೋಡ್ಕೊಂಡೆ ಬಾಯ್ ಮೊಬೈಲ್ ನೋಡ್ಕೊಂಡೆ ಬಾಯ್ ಬಾಯ್ ಬಿಡ್ತಾರೆ ಅಂದ್ರೆ ಇವ್ರು ಕಣ್ಣಲ್ಲಿ ನೋಡ್ಬೇಕು ಅವರೆಲ್ಲ.
ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ ಅಲ್ಲ.
ಹ್ಞೂ ಮಚ್ಚ, ಟೀ ಎಲ್ಲ ಹಿಂಗೆ ಹೊಡಿತವ್ರೆ. ಮೇಲಿಂದ ಕೆಳಗೆ ನೋಡಲ್ಲ, ಕೆಳಗಿಂದ ಮೇಲೆ ನೋಡಿದ್ ನನಗೆ.
Welcome to Kerala ಫಾರೆಸ್ಟ್ನ ಚೆಕ್ ಪೋಸ್ಟ್ಗೆ.
ಬಿಸಿಲೇ ಇರಲಿ, ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲವೇ. ಹ್ಮ್
ಎಲ್ಲಿ ಇನ್ನೊಂದ್ಸಲ ಹೇಳು.
ಬಿಸಿಲೇ ಇರಲಿ, ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲವೇ.
ಹಾ, sunlight let come, rain let it come, forest mountain I go roaming.
Welcome Coimbatore ಶೆಟ್ರೆ.
ಶೆಟ್ಟಿ, ಕೊಯಂಬತ್ತೂರು ಕಂಟಿನ್ಯೂ ಮಾಡು.
ಕೊಯಮತ್ತೂರು ನಮಗೆ ಸ್ವಲ್ಪ ಸಿಮಿಲರ್ ಟು ಕರ್ನಾಟಕ ವೈಬ್ಸ್ ಕೊಡುತ್ತೆ. ಆ, ಕೇರಳ ಅದೇ ಸ್ವಲ್ಪ ಕ್ಲೀನ್ ಇದೆ, ಬಟ್ ಹೊಲ್ಸ್ ತಿಂತಾರೆ.
ಬಂದ್ವಿ. ಮುನಾರ್ ಸಾಕು ಅಷ್ಟೇ.
ಕೇರಳ ಫುಡ್ ಹೊಲ್ಸು.
ಒಳ್ಳೆ ವ್ಯೂಗಳು, ಒಳ್ಳೆ ಚೆನ್ನಾಗಿದೆ ಜಾಗ.
ಹೌದು, ಕೇರಳ ಫುಡ್ ಸ್ವಲ್ಪ ಹೊಲ್ಸು ತಿಂತಾರೆ ಅನ್ಸುತ್ತೆ.
ಹಾ,
ಬಟ್
ಏ ಎಲ್ಲೋದ್ರು ಬೀಫು
ಬೀಫ್ ಇತ್ತು, ಬಟ್ ಫುಡ್ ಹೇಳಿದ್ದು ಬೀಫು ಎಲ್ಲ ಕಡೆ beef.
ಎಲ್ಲ ಕಡೆ.
So Tamil Nadu similar to Karnataka ಸ್ವಲ್ಪ.
ಈ welcome back to my vlog. ನಾನು ಇವಾಗ ಬಂದಿದ್ದೀನಿ ಡೇ ಫಿಫ್ತ್ನ ನೈಟ್ ಡಿನ್ನರ್ಗೆ. ನಾವಿವಾಗ ಇರೋದು ಕೊಯಂಬತ್ತೂರಿನಲ್ಲಿ. ನಾವು ಮುನಾರಿಂದ ಟ್ರಾವೆಲ್ ಮಾಡ್ಕೊಂಡು ಬರ್ತಾ ಹಂಗೆ ಒಂದೆರಡು ಫಾಲ್ಸ್ ಗಿಲ್ಸ್ನೆಲ್ಲ ನೋಡ್ಕೊಂಡು ಜೂನಿಯರ್ ಕುಪ್ಪಣ್ಣ ಹೋಟೆಲ್ಗೆ ಬಂದ್ವಿ.
ಉಲ್ಟಾ ದೋಸ್ತ ಅಂತಾರ ನಮ್ಮನ್ನ.
ಇಲ್ಲ ಅದೇ ಫೇಮಸ್ ಅಂತೆ ಅಂತ ಹೇಳಿದ್ರು, ಅದಕ್ಕೆ ಇಲ್ಲೇ ಬಂದ್ವಿ. ನಮ್ಮ ಸ್ಟೇ ಪಕ್ಕನೇ ಇತ್ತು. ಸ್ಟೇ ಕ್ರೇಜಿಯಾಗಿರೋದು ಬುಕ್ ಮಾಡಿದ್ವಿ. ಎಂಟನೇ ಫ್ಲೋರಲ್ಲಿ ಸಿಕ್ಕಿದೆ, ಅದು ಅಲ್ಟಿ ವಿವೋ.
ಸೆವೆನ್ ಸ್ಟಾರ್ ಹೋಟ್ಲು.
ಸ್ಟೇನ ನಿಮಗೆ ಲಿಂಕಲ್ಲಿ ಹಾಕ್ತೀನಿ. ನೀವು ಇಲ್ಲಿ ಕೊಯಂಬತ್ತೂರು ಬಂದರೆ ಬರ್ತಾ ಇರ್ತೀರಪ್ಪ ಈಶಾ ಫೌಂಡೇಶನ್, ಅದಕ್ಕೆ ಇದಕ್ಕೆ ಈ ಸ್ಟೇಲಿ ಉಳ್ಕೊಬೋದು.
ಆ ಚೋದು ಮಗನ ಹತ್ರ ಹೋಗಕ್ಕೆ ಹೋಗ್ಬೇಡಿ,
ಸೊ ಅದಾದಮೇಲೆ ಕುಪ್ಪಂದ ಹೋಟೆಲಿಗೆ ಬಂದಿದ್ದೀವಿ.
ಬೆಂಗಳೂರಿಗೆ ಹೋಗಿ.
ಇಲ್ಲಿ ಬಂದ್ಬಿಟ್ಟು ಕರಿ ದೋಸೆ ಆರ್ಡರ್ ಮಾಡಿದ್ದೀವಿ, ಒಂದು ಬಿರಿಯಾನಿ ಹೇಳಿದ್ದೀವಿ.
ನೀನು
ಟೇಸ್ಟ್ನ ತಿನ್ನೋಣ, ನಿಮಗೂ ಹೇಳೋಣ.
ಈ ದೋಸೆ ಮೆನು ಫಸ್ಟ್ ಫೇಮಸ್ ಅಂತೇಳು.
ಮೆನು ಸಿಕ್ಕಾಬಟ್ಟೆ ಫೇಮಸ್ಸು. ಬಾಸ್ ಬಿಯರ್ಡ್ ನೋಡಿದ್ರೆ ಧನುಷ್ ಅವ್ರನ್ನೇ ರೆಫರೆನ್ಸ್ ತೊಗೊಂಡಂಗೆ ಆಗತ್ತೆ.
ಅದು ಉಲ್ಟಾ ಆಗಲ್ಲ ಇಲ್ಲಿಂದ ಹಿಂದೆ ದೋಸೆ. ನೀನು ಧನುಷ್ ಅಂತ
ಜೂನಿಯರ್ ಕುಪ್ಪಣ್ಣ ಇದು ನಮ್ಮ ಶೆಟ್ಟಿ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ, ಮಿಕ್ಕಿದ್ನ ಇಟ್ಕೊಳ್ರಿ ಬಾಸ್.
ಹುಡ್ಕೊಂಬಂದಿದ್ದೀವಿ. ತುಂಬ ಫೇಮಸ್ ಅಂತ ವಿಚಾರಿಸ್ಕೊಂಡು ನಾಲ್ಕೈದು ಕಡೆ. ಇದು ಜೂನಿಯರ್ ಕುಪ್ಪಣ್ಣಾಸ್ ಅಂತ ನಮ್ಮ ಬೆಂಗಳೂರಲ್ಲಿ ಎಲ್ಲೂ ಇಲ್ಲ. ಇದಾದಮೇಲೆ ಮತ್ತೊಂದು ಫುಡ್ ಅಂಟಿ ಹೋಗ್ತಿದ್ದೀವಿ. ಇಲ್ಲೊಂದು ಫೇಮಸ್ ಐಟಮ್, ಸಿಗ್ನೇಚರ್ ಐಟಮ್ ಏನಿದೆ, ಒಂದು ಪಾಲಿಪಲ್ಯಂ ಚಿಕನ್ ಅಂತ, ಚಿಕನ್ ಬಿರಿಯಾನಿ ಅಂತ ಇದೆ. ಅದು ಕೇಳಿದ್ದೀವಿ, ಟೇಸ್ಟ್ ಮಾಡಿ ರಿವ್ಯೂ ಹೆಂಗಿದೆ ಅಂತ ಹೇಳ್ತೀನಿ. ಚೆನ್ನಾಗಿದೆ ಬನ್ನಿ, ಇಲ್ಲ ಅಂದರೆ ಬೇಡ. ಒಂದು ಪುಕ್ಷಟೆ ರಸಮ್ ಕೊಡ್ತಾರೆ, ಯಾವುದೋ ಒಂದು ಕಾಲ್ ಸೂಪ್ ಕೊಡ್ತಾರೆ.
ಏ ರಸಮಲ್ಲ, ಕಾಲ್ ಸೂಪು. ಹಾಂ, ಬೆಂಗಳೂರಲ್ಲಿ ಇಪ್ಪತ್ತು ಕೊಡಬೇಕು, ಇಲ್ಲಿ ಫ್ರೀಯಾಗಿ ಕೊಟ್ಟವ್ರು, ಅದೊಂದು ಖುಷಿ ವಿಷಯ.
ಸ್ಟೇ ಅಪ್ಡೇಟೆಡ್. ಹೌದು, ಹಾಗಂತ ನಿಮ್ಮ ಲಾಗರ್ ಹೇಳ್ದಂಗೆ ನೀವು ಇಲ್ಲಿ ಈಶಾ ಫೌಂಡೇಶನ್ ಬರ್ಬೇಕು. ಬೆಂಗಳೂರಲ್ಲಿ ಈಶಾ ಫೌಂಡೇಶನ್ ಇದೆ, ಅಲ್ಲೇ ಹೋಗಿ. ಇಲ್ಲೇನಾದ್ರು ಬೇರೆ ಕೆಲಸ ಏನೇ ಬನ್ನಿ. ನಾನು ಕೆಲಸ ಮಾಡಬೇಕು. ಅಪ್ಪಿ.
ಫುಡ್ ಎಲ್ಲ ಬಂದಿದೆ, ಕರಿ ದೋಸೆ ಬಂದಿದೆ, ಟೇಸ್ಟ್ ಮಾಡ್ತಾ ಇದ್ದೀನಿ.
ಇಲ್ಲ ಇಲ್ಲ, ಜಿಮ್ಮರೇ ಕೊಟ್ಬೇಡ ಅಂತ ನಿಮಗೆ ಹೇಳಿದ್ದ.
ಚೆನ್ನಾಗಿದೆ.
ಎಲ್ಲಿದೆ ನೀನು?
ನಮ್ಮ ಬಾಸ್ ಅಕ್ಷಯ್ ಅವರು ಒಂದು ಚಿಕನ್ ಸ್ಟಾರ್ಟರ್ ಹೇಳಿದ್ರು.
ಯಾವಾಗ ಶಿವಮೊಗ್ಗ ಬರ ಆಕಾಶ ಮುಟ್ಟ ಬರ.
ಸ್ಪೈಸಿಯಾಗಿ ಚೆನ್ನಾಗಿದೆ. ಸ್ಲೈ ಸ್ಪೈಸಿನೂ ಅಷ್ಟೇ, ತುಂಬ ನ್ಯಾಚುರಲ್ ಆಗಿದೆ, ತುಂಬ ಓವರ್ ಏನಿಲ್ಲ.
ಇದು ಒಂಥರ ಚೆನ್ನಾಗಿದೆ,
ಹ್ಞೂ ಒಂಥರ ತಮಿಳ್ನಾಡು ಸ್ಟೈಲ್ ಫುಡ್ಡು ಪ್ರಾಪರಾಗಿ ಸಿಕ್ತು ನಮಗೆ.
ಸೇಮ್ ತಮಿಳ್. ಇಲ್ಲಿ ನೋಡಿದೆ ಮಾಡು. ಬಟರ್ ಫೀಲ್ ಇದೆ, ತುಪ್ಪದ್ದು, ಮೈಲ್ಡು ಫ್ಲೇವರು, ತುಪ್ಪ, ಖಾರನೂ ಇಲ್ಲ.
ಹಾಂ, ಇಷ್ಟ ಆಯ್ತಾ?
ಓಕೆ ಓಕೆ, ಚೆನ್ನಾಗಿದೆ, fine. But different vibe, different taste. ಈ ಥರ ಬೇರೆ ತಿಂದಿಲ್ಲ.
ನಾವಿವತ್ತಿದ್ದೀವಿ ಕೊಯಂಬತ್ತೂರಲ್ಲಿ, ಹೆಡಿಂಗ್ ಟುವರ್ಡ್ಸ್ ನಮ್ಮ ಊರು ಶಿವಮೊಗ್ಗಕ್ಕೆ. ಬರ್ತಾ ಅನ್ನಿಸ್ತು ಆರು ದಿನ ಟ್ರಿಪ್ಪು ಸಖತ್ತಾಗಿರತ್ತೆ, ದೊಡ್ಡ ಲಾಂಗ್ ಜರ್ನಿ ಅಂತ. ಬಟ್ ಇಲ್ಲಿ ಬಂದು ಆ ಆರು ದಿನ ಕಳೆಯೋಷ್ಟೊತ್ತಿಗೆ ಹಿಂಗೆ ಹೋಗ್ಬಿಡ್ತು ಟೈಮು. ಈಗ ಹೋಗಕ್ಕೆ ಒಂಥರ ಮನ್ಸಿಗೆ ಬೇಜಾರಿದೆ, ಹೋಗ್ಲೇಬೇಕು. ಅಲ್ಟಿಮೇಟ್ ಎಕ್ಸ್ಪೀರಿಯನ್ಸ್ ಜೊತೆ ಒಳ್ಳೆ ಮಜಾ ಆಯಿತು ಟ್ರಿಪ್ಪು.
ಈಗ ಹೋಗಕ್ಕೆ ನೆನೆಸ್ಕೊಂಡ್ರೆ ಒಂಚೂರು ಬೇಜಾರಾಗತ್ತೆ. ಏನೂ ಮಾಡೋಂಗಿಲ್ಲ, ಹೋಗ್ಲೇಬೇಕಲ್ಲ. ನಾಳೆಯಿಂದ ಅದೇ ಕೆಲಸ, ಅದೇ ಮೀಟಿಂಗ್ಸ್, ಅದೇ ಮನೆ ತಾಪತ್ರೆ ಇದ್ದಿದ್ದೆ. ಬಟ್ ಈ ಆರು ದಿನ ಲೈಫ್ ಎಕ್ಸ್ಪೀರಿಯನ್ಸ್ ಒಂಥರ ಮೆಮೊರಬಲ್ ಆಗಿ ಉಳ್ಕೊಳ್ಳುತ್ತೆ ಇರೋವರೆಗೂ ಅಷ್ಟೇ. ಲೈಫಲ್ಲಿ ಒಂದ್ಸತಿ ಫ್ರೆಂಡ್ಸ್ನ ಹಾಕೊಂಡು ರೋಡ್ ಟ್ರಿಪ್ ಮಾಡಿ. ಟ್ರಿಪ್ ಮಾಡ್ತೀವಿ ನಿಜ, ಬಟ್ ರೋಡ್ ಟ್ರಿಪ್ ಅಂತ ಬರೋದು ರೋಡಲ್ಲೇ ಸುತ್ತಕ್ಕೆ. ಪ್ಲೇಸಸ್ ಎಷ್ಟು ನೋಡ್ತೀವಿ ಅಂತಲ್ಲ, ರೋಡಲ್ಲಿ ಎಷ್ಟು ಟ್ರಾವೆಲ್ ಮಾಡ್ತೀವಿ ಅನ್ನೋದು ಕೌಂಟ್ ಆಗತ್ತೆ. ಪ್ಲೇಸಸ್ಸು ಹೆಂಗೆ ಅಂದರೆ ಕ್ವಾಲಿಟಿ ಇರೋ ಫುಡ್ ಬೇಕು ಕ್ವಾಂಟಿಟಿಗಿಂತ ಅಂತೀವಲ್ಲ ಹಂಗೆ. ಬರೋ ಜಾಗದಲ್ಲಿ ಒಳ್ಳೆ ಪ್ಲೇಸ್ನ ನೋಡಿದ್ರೆ ಸಾಕು, ಎಲ್ಲದೂ ನೋಡಬೇಕು ಅಂತ ಏನಿಲ್ಲ. ಹಂಗೆ ಹೋಗೋ ದಾರಿನೇ ಚಂದ. ಐದು ದಿನ ಸಕ್ಸಸ್ಫುಲಿ ಟ್ರಿಪ್ ಮುಗಿಸಿ ಆರನೇ ದಿನಕ್ಕೆ ಕಾಲಿಟ್ಟು ವಾಪಸ್ ಹೋಗ್ತಾ ಇದೀವಿ. ಆಲ್ ಗುಡ್, ಎಲ್ಲ ಸೇಫ್ ಆಗಿದೆ. ಚೆಕ್ಔಟ್ ಮಾಡ್ಬೇಕು ರೂಮ್ನ, ಎದ್ದಿದ್ದೀವಿ. ಬನ್ನಿ ಚೆಕ್ಔಟ್ ಮಾಡ್ಕೊಂಡು ಬಟ್ಟೆ ಎಲ್ಲ ತುಂಬ್ಕೊಂಡು ನಮ್ಗಳೂರು ಕಡೆ ಹೊರಡೋಣ. ನಾವಿವಾಗ ಹೋಟೆಲಿಂದ ಚೆಕ್ಔಟ್ ಆಗಿ ನಮ್ಮ ತವರು ಮನೆ ಕಡೆ ಹೊರಟ್ವಿ. ಟ್ರಿಪ್ಪು ಮುಗೀತು. ಕೊಯಂಬತ್ತೂರಿಂದ ನೆಕ್ಸ್ಟ್ ಒಂದು ಬ್ರೇಕ್ಫಾಸ್ಟ್ ಹಾಕೊಂಡು ಹಂಗೆ ಸತ್ಯಮಂಗಲ ಫಾರೆಸ್ಟ್ ಮೇಲೆ ಪಾಸ್ ಆಗಿ ವಯಾ ಮೈಸೂರು. ಅವನ್ನೆಲ್ಲಿ ಡ್ರಾಪ್ ಹಾಕ್ಬೇಕು ಮತ್ತೆ ಈಗ?
ಅವನು ಗೊತ್ತಿಲ್ಲ, I don't know. ಒಳ್ಳೆ ಡ್ರಾಪ್ ಆಗಿ ಮೈಸೂರಿಗೆ ಹೋಗಿ ಒಳ್ಳೆ ಕಡೆ ಊಟ ಮಾಡಿ, ಮೇ ಬಿ ಮಹೇಶ್ ಪ್ರಸಾದ್ ಇಲ್ಲ ಅಂತ, ಮಹೇಶ್ ಪ್ರಸಾದ್ ಇಲ್ಲ ಹನುಮಂತಿಗೆ ಹೋಗಿ ಮೈಸೂರು
ಒಳ್ಳೆ ನರಸೀಪುರ ಡ್ರಾಪ್ ಹಾಕಿ ಅಲ್ಲಿಂದ ನೆಕ್ಸ್ಟ್ ಶಿವಮೊಗ್ಗ. ಎಷ್ಟೇ ಊರು ಸುತ್ಕೊಂಡು ಬಂದ್ರು ನಮ್ಮೂರು ನಮಗೆ ಗ್ರೇಟ್ ಗುರು.
ಮೇಲು.
ಬಂದ್ಬಿಟ್ವಿ ನಮ್ಮ ಕರ್ನಾಟಕಕ್ಕೆ. ಆರನೇ ದಿನ ಮಧ್ಯಾಹ್ನ ಮೂರು ಗಂಟೆಗೆ ಕರ್ನಾಟಕ ರೀಚ್ ಆಗಿದ್ದೀವಿ. ಅಕ್ಷಯ್ ಅವರೇ, ಏನಂತೀರ ಇದ್ರ ಬಗ್ಗೆ?
ಕರೆಕ್ಷನ್ ಒಂದೂವರೆ ಮೂರು ಗಂಟೆ.
Emotional damage.
ಹಾಂ, ಒಂದೂವರೆ.
ಅದೇ ಅಣ್ಣವ್ರು ಹೇಳ್ದಂಗೆ ನಮ್ಮೂರೇ ನಮಗೆ ಮೇಲು.
ಹಾಂ, ಅಷ್ಟೇ. Thank you moms, bye bye. Winding up with Kerala trip.
ಅಣ್ಣ, ಇದು ತಗೊಂಡು ಹೋಗೋಣ.